ಶ್ರಾವಣ ಸಂಪತ್ತು ಶುಕ್ರವಾರದ ಹಾಡು. ಹರನ ಕುಮಾರನ ಚರಣ ಕಮಲಕ್ಕೆರಗಿ ಶಾರದೆಗೆ ವಂದಿಸುವೆ, ಶರದಿ ಶಯನನಿಗೆ ಸೆರಗೊಡ್ಡಿ ಬೇಡುವೆ, ಶರದಿ ಸುತರ ಕತೆಯೊರೆವೆ. ಸಾಕ್ಷಾತ್ ಶ್ರೀ ಹರಿವಕ್ಷಸ್ಥಳವಾಸಿಯೇ ಈ ಕ್ಷೋಕ್ಷೇಪಾಣ ನನ್ನ ಪಡೆದ ಮೋಕ್ಷದಾಯ ಕಳೆ ಶ್ರೀಲಕ್ಷ್ಮಿಯೇ ಕರುಣ ಕಟಾಕ್ಷದಿ ನೋಡಬೇಕೆನ್ನ. ಶ್ರಾವಣ ಮಾಸದ ಮೊದಲು ಶುಕ್ರವಾರ ಮಾಧವ ನರಸಿಂಹ ಲಕ್ಷ್ಮೀ ದೇವಿಯ ಮಹಿಮೆ ಕೊಂಡಾಡುವುದೇ ಕತೆ ಕೇಳುವುದು ಕಿವಿಗೊಟ್ಟು ಜನರು. ಇರುತ್ತೀರಲೊಂದು ಪಟ್ಟಣದೋಳು ಬ್ರಾಹ್ಮಣ ಮಡದಿ ಮಕ್ಕಳು ಸಹಿತವಾಗಿ ಹಿಡಿದು ತಂಬೂರಿ ತಂಬಿಗೆಯ ಗೋಪಾಳಕ್ಕೆ ಬಿಡಿದೊಯ್ದ ಮನೆ ತಿರುಗುತ್ತಲೇ. ಸೊಸೆಯಾರು ನಾಲ್ಕು ಮಂದಿಯು ಗಂಡು ಮಕ್ಕಳು ಹಸುಗೂಸುಗಳು ಮನೆ ತುಂಬ. ಅಶನವಸನಕ್ಕಿಲ್ಲ ಹಸಿತ ಮಕ್ಕಳಿಗಾಲು ಮೊಸರು ಅನ್ನವು ಮೊದಲಿಲ್ಲ. ಅತಿ ಗುಣವಂತರು ಗತಿಯಿಲ್ಲ ಗ್ರಾಸಕ್ಕೆ ಮಿತ ಭೋಜನವೇ ಮಾಡುವುದು. ವ್ರತ ನೇಮ ನಿಷ್ಠೆ ನಿರತ ದರಿದ್ರನನ್ನು ಶ್ರೀಪತಿ ದಯದಿ ನೋಡುವಳು. ಒಂದು ದಿನ ಮಂದಿರದಲ್ಲಿ ಚಂದದ ಸುಣ್ಣ ಸರಣಿಯು ರಂಗವಲ್ಲಿಯ ಚಿತ್ರ ಬಣ್ಣಕರಣ ಮಾಡಿ ಮುಂದೆ ತೋರಣವ ಕಟ್ಟುತ್ತಿಯರು. ಮನೆ ಮನೆಯಲ್ಲಿ ಮಹಾಲಕ್ಷ್ಮೀ ದೇವಿಯರ ಬರುವುದನ್ನೇ ತಾ ಕಂಡು ಇದು ಏನು ನೋಡಿ ಎನಗೆ ಹೇಳಬೇಕೆಂದು ಘನಭಕ್ತಿಯಿಂದ ಕೇಳಿದನು. ಕ್ಷೀರಸಾಗರದಲ್ಲಿ ಹುಟ್ಟಿದ ಮಹಾಲಕ್ಷ್ಮೀ ದೇವಿ ದೇವರ ಪಟ್ಟದರಸಿ. ಶ್ರಾವಣ ಮಾಸ ಸಂಪತ್ತು ಶುಕ್ರವಾರ ನಾವು ಪೂಜೆಯ ಮಾಡಬೇಕು. ಎನಗೊಂದು ಚಟ್ಟಿಗೆ ಬರೆದು ಕೊಟ್ಟರೆ ನಮ್ಮನೆಯೊಳಗಿಟ್ಟು ಪೂಜಿಪೆನು. ವಿನಯದಿಂದೇಳಿಕೊಂಡರೆ ಒಂದು ಚಟ್ಟಿಗೆ ಬರೆದು ಕೊಟ್ಟರು ಬಾಲಗೈಲಿ. ಸಿರಿದೇವಿ ಚಟ್ಟಿಗೆ ಹಿಡಿದು ಗೋಪಾಳಕ್ಕೆ ಹೋದನು. ಮನೆ ಮನೆಯಲ್ಲಿ ಗೋಧಿ ಅಕ್ಕಿ ಬೇಳೆ ಬೆಲ್ಲ ತುಪ್ಪವ ತಂದು ನಿಂತರು ಹಿಡಿ ಹಿಡೀರೆನುತ. ತಂದ ಪದಾರ್ಥ ತನ್ನ ಹೆಂಡತಿ ಕರೆದು ಮುಂದಿಟ್ಟು ವಾರ್ತೆಯನ್ನು ಕೇಳಿದರು.
ಇಂದಿರೆ ದೇವಿ ಹಾಗೆಂದು ಪೂಜೆಯ ಮಾಡಿ ಆನಂದ ಕೊಡುವಳು ನಮಗೆ. ಕಬ್ಬಿಲ್ಲೊಡೆವ ಕಾಮನ ಮಾತೆ ಮಹಾಲಕ್ಷ್ಮಿ ಊರ್ವಿಯೋಳುತ್ತ ಮಳಿಕೆ. ಹಬ್ಬದೂಟಕ್ಕೆ ಬಂದ ಬ್ರಾಹ್ಮಣರಿಗೆ ಮತ್ತೊಬ್ಬ ಮುತ್ತೈದೆಗಳೆಂದ. ಚಿಕ್ಕ ಸೊಸೆಯು ಎಣ್ಣೆ ಕೈಯಲ್ಲಿ ಕುಂಕುಮ ತಕ್ಕೊಂಡು ನಡೆದಾಳದಿಯಲಿ. ಚೊಕ್ಕ ಚಿನ್ನದ ಗೊಂಬೆಯಂತಿದ್ದ ಮುತ್ತೈದೆ ಪಕ್ಕನೆ ಬಂದು ಕೇಳಿದಳು, ಹುಡುಗಿ ನೀನೆತ್ತ ಹೋಗುವೆಯೇ, ನಿಮ್ಮನೆಯಲ್ಲಿ ಅಡಿಗೆ ಏನೇನು ಮಾಡುವಿರೇ? ಹಿಡಿದೆಣ್ಣೆ ಕುಂಕುಮ ಕೊಡುವುದಿನ್ಯಾರಿಗೆ, ಕೊಡಬಾರದೇನೆ ನೀ ನನಗೆ? ಯಾರಾದರೆ ನಮ್ಮ ದಾರಿ ನೋಡದೆ ಮುಂಚೆ ನೀನೇ ಬಾ ನಮ್ಮ ಮಂದಿರಕ್ಕೆ ಹೇಳಿ ಮುತ್ತೈದೆಗೆ ಹಿಗ್ಗಿದಳದರಂತೆ ಮಾವನ ಮುಂದುರುಹಿದಳು. ಮನೆಯ ಸಾರಿಸಿ ಸುಣ್ಣ ಸಾರಣೆ ರಂಗೋಲೆಯ ಬರೆದು ಬಾಗಿಲಿಗೆ ಬಣ್ಣವನ್ನು ತಳಿರು ತೋರಣ ಕಟ್ಟಿ ಸರ್ವರು ಸಂಭ್ರಮದಿಂದ ಎರೆದುಕೊಂಡೆಲ್ಲರೂ ಬೇಗ. ಕಮಲ ಕೇದಿಗೆ ಕಬ್ಬು ಕಾದಾಳಿ ಕಂಬ ಬಾಳೆ ಗೊನೆ ಕಟ್ಟಿ ಚಿತ್ರ ಮಂಟಪವು ಎಡಬಲದಲ್ಲಿ ನಾಲ್ಕು ನಂದಾದೀವಿಗೆ ಹಚ್ಚಿ ನಡುವೆ ಶ್ರೀ ಪದ್ಮ ಪೀಠಗಳು. ಚಟ್ಟಿಗೆ ಇವಳಿಗ್ಯಾಕೆ ಐದು ಫಲವ ತುಂಬಿ ಮುತ್ತೈದೆಯರಿಗೆಲ್ಲ ನೆರೆದು ಕಟ್ಟಿದರು ತೋರಣ ಮಾಂಗಲ್ಯ ಮಹಾಲಕ್ಷ್ಮಿಗೆ ಪ್ರತಿಷ್ಠೆ ಮಾಡಿದರು ಸಂಭ್ರಮದಿ. ಅರಿಶಿನ ಕುಂಕುಮ ಗಂಧ ಬುಕ್ಕಿಟ್ಟು ಗೆಜ್ಜೆ ವಸ್ತ್ರ ಪಾರಿಜಾತ ಸಂಪಿಗೆಯ ಮುಡಿಸಿ ಮಲ್ಲಿಗೆ ದಂಡೆ ಇಡಿಸಿ ತೆಂಗಿನಕಾಯಿ ಉಡು ತುಂಬುತ್ತೊತ್ತಿ ಫಲಗಳು. ಭಕ್ಷ್ಯ ಶಾವಿಗೆ ಪರಮಾನ್ನ ಚಿತ್ರಾನ್ನ ಸಣ್ಣಕ್ಕಿ ಶಾಲ್ಯನ್ನ ಸೂಪಗಳು. ಚಕ್ಕೋಲಿ ಗಿಲಗಂಜಿ ಚಂದುಪ್ಪೇರುವ ಹಪ್ಪಳ ಸಂಡಿಗೆ ಆಂಬೊಡೆಗಳು. ಸಕ್ಕರೆ ಘೃತ ಕ್ಷೀರ ಸಕಲ ಪಕ್ವನ್ನ ಮಂಡಿಗೆ ಬೀಸೋರಿಗೆ ಗುಳ್ಳೂರಿಗೆಗಳು. ಚಂದ್ರನಂತೊಳೆವ ಶಾವಿಗೆ ಪೇಣಿ ಆ ದಿವ್ಯ ಬೊಂದಿ ಬುರಿ ಬೋರಿ ಅನ್ನ ರಸವು. ಬೇಕಾದ ಬೇಸನ್ನ ಬಿಳಿಯ ದಾಳೆ ದುಂಡಿಗೆ ಮೋತಿ ಚೂರು ಚೂರ್ನ ಲಾಡು. ಸೇತೋಟಕಾರ ಬಿಳುಪಿನಂತೆ ಜಿಲೇಬಿ ಸುಕಿನುಂಡೆ ಮುಖವಿಲಾಸಗಳು. ಹೋಳಿಗೆ ನೂರಿಗೆ ಒಯ್ದೆಸೆ ಆಹಾರ ತೈಲದಿ ಕರಿದೋರ್ಣ ಕಡುಬು. ಸುರುಳಿ ಹೋಳಿಗೆ ಉದ್ದಿನ ಬೇಳೆ ಮೆಣಸಿನಕಾಯಿ ಇಂಗಿನಿಂದೊಪ್ಪುವ ಕಡುಬು.
ಸಾರು ಸಾಂಬಾರ ಸಾಸುವೆ ಕಾಯಿ ಪಲ್ಯದ ಉಪ್ಪೇರಿ ಉಪ್ಪಿನಕಾಯಿ ರನ್ನ ರಸವು ಕೀರ ಮಾಲತಿ ಗಾವಲಿ ಪಸಡಿ ಪರಮಾನ್ನ ಮುನ್ನಾರ ಚಟ್ನಿ ಕೋಸಂಬರಿಗಳು ಹಾಗಲಕಾಯಿ ಸೌತೆ ಅಂದಾರದವರೇ ಹೀರೆ ಬಾಳೆ ಬೆಂಡೆ ಕುಂಬಳವು ಮಾಗಿದಲಸಿನ ಕಾಯಿ ಕಲಸು ಮೇಲೋಗರ ಗೆಣಸು ಗೋಳದ ಕಾಯಿ ಬೀಜಗಳು ನಿಂಬೆ ಬಾತು ತೌತು ಬಾತು ಕೇಸರಿ ಬಾತು ಕೆನೆ ಕೆನೆ ಮೊಸರು ಒಗ್ಗರಣೆ ಬಿಸಿ ಹಾಲು ಹೊಸ ಬೆಣ್ಣೆ ಇಂದೊಪ್ಪುವ ಕಲಸು ಬಾಕಾಳಿ ಬಾತುಗಳು. ಮುದ್ದು ಮಹಾಲಕ್ಷ್ಮಿಗೆ ನೈವೇದ್ಯ ಮಾಡಿದರು ಅನಿರುದ್ಧ ಮೂರ್ತಿ ಸಹಿತವಾಗಿ. ಶುದ್ಧ ಸುಣ್ಣವು ಎಲೆ ಅಡಿಕೆ ಯಾಲಕ್ಕಿ ಪತ್ರೆ ಕಾಯಿ ಕಾಚು ಲವಂಗ ಹಚ್ಚಿಕೊಂಡಲ್ಲರಸಿನ ಗಂಧ ಕುಂಕುಮ ಛತ್ರಿ ಚಾಮರ ವೀಜಿಸುತ್ತಲೇ ನರಸಿ ಅಚ್ಚುತ ನರಸಿ ಅನುಗ್ರಹದಿ ನೋಡ್ದಳ್ ಮೆಚ್ಚಿ ಮುಚ್ಚಿದ ಕಣ್ಣನ್ನು ತೆರೆದು ಅಮರಾದಿಸುತರೊಡೆಯ ನಾರಾಣಿ ಲಕ್ಷ್ಮಿಗೆ ಸರ್ವ ಸಮರ್ಪಣೆ ಮಾಡಿ ನಾಮೋ ನಾಮೋ ಎಂದು ಕೈ ಮುಗಿದು ಮಂತ್ರಾಕ್ಷತೆ ಶಿರದಲ್ಲಿ ತೋರುತ್ತಾ ಬೇಡುವರು. ಹಾಡುತ್ತಾ ಪಾಡುತ್ತಾ ಮಾಡುತ್ತ ಲಾರತಿ ಬೇಡುತ್ತಾ ಮುಡಿದು ಮಲ್ಲಿಗೆಯ ನೋಡುತ್ತಾ ನಲಿದಾಡುತ್ತಾ ತಾದಾಯ ಮಾಡು ಕೊಟ್ಟಾಳ ಗೌರವ. ಹೊತ್ತು ಬಾಳವಾಯಿತು ಮುತ್ತೈದೆ ಬರಲಿಲ್ಲ ಮತ್ತೇನೋ ಇದಕ್ಕೆ ಉಪಾಯ. ಅಷ್ಟು ಅಡಿಗೆ ಎಲೆ ಬಡಿಸಿ ಕುಂಕುಮ ವೀಳ್ಯ ಇಟ್ಟು ಪುಟ್ಟಿಯನ್ನು ಮುಚ್ಚಿದರು. ಗಂಡ ಹೆಂಡಿರು ಕೂಡಿ ಬ್ರಾಹ್ಮಣರೊಡಗೂಡಿ ಉಂಡು ವೀಳ್ಯವನೇ ತಕ್ಕೊಂಡು ಇಂದು ನಮಗೆ ಜಯ ಶುಭ ಕಾಲ ಬಂದಿತು ಹೀಗೆಂದು ಸಂತೋಷ ಪಡುವರು. ಮರುದಿನ ಸಂಪತ್ತು ಶನಿವಾರ ಹಿಟ್ಟಿನ ಕಡಬು ಗಾವಲಿ ಪರಮಾನ್ನ ತಿಳಿಗಾಣದೊಳ್ಳೆಣ್ಣೆ ಹಿಂಡಿಯ ಪಲ್ಯಾನೆ ಗೌರಿಯ ಪೂಜೆಯ ಮಾಡಿಟ್ಟರು ನೈವೇದ್ಯವನು. ಎರಡನೇ ಶುಕ್ರವಾರ ದಿನ ಮುತ್ತೈದೆಗೆ ದೃಢವಾಗಿ ಹೇಳಿ ಬಾಯನುತ ಎಣ್ಣೆಗೈಯ ಮುಚ್ಚಿಕೊಂಡೆಣ್ಣೆ ಕುಂಕುಮವನ್ನು ಹಿಡಿದಾಳಿನ್ನೊಂದು ಪಥದಲ್ಲಿ. ಬಾಜಾರು ಬಿಟ್ಟು ಬದಲು ಮಾರ್ಗ ಹಿಡಿಯಲು ಹಾದಿಗೆ ಬಂದಡ್ಡ ಕಟ್ಟಿ.
ಶುಕ್ರವಾರ ಹೇಳಿ ಎನ್ನನೆ ಬಿಟ್ಟು ದಾರಿಗೇಳುವೆಯೋ ಭೋಜನಕ್ಕೆ. ನಮಗೊಡವೆಯ ತಕ್ಕಮ್ಮ ನಿಮಗೆ ಸುಮ್ಮನೋಗು ಶುಕ್ರವಾರದಲ್ಲಿ ನಿಮ್ಮ ಎಲೆಯ ಬಡಿಸಿ ಅಂದಿಗಿಂದಿಗೆ ಅದೇ ಉಣಬೇಕಾದೋ ಬ್ರಹ್ಮ. ತಂಗಾಳೂಟಗಳುಂಬೋ ಕಂಗಾಳಿ ನಾನಲ್ಲ ಬಂಗಾರದಂತ ಮುತ್ತೈದೆ. ತಿಂಗಳಾಗಲಿ ಹಣ್ಣು ನೂಲು ಕಟ್ಟನ್ನಲ್ಲಿ ತಂಗಳ ನಿನಗೋಣಿಸುವೆನು. ಬಡವರ ಮಾತಿಗೆ ಬಡಿಸಿಟ್ಟೆಲೆಯುಂಬೋ ಬಡವೆಯಲ್ಲ ನಾ ಭಾಗ್ಯವಂತೆ. ತಡೆಯದೆ ಬರುವೇನು ತಾಯೆಣ್ಣೆ ಕುಂಕುಮ ಹಿಡಿಯೆಳೆದುಕೊಂಡು ನಡೆದಾಳು. ಕೊಟ್ಟಣ್ಣೆ ಕುಂಕುಮ ತಟ್ಟನೆ ನಡೆದಾಳು, ಅಷ್ಟು ವಾರ್ತೆಯೇ ಹೇಳಿದಳು. ಇಂಥ ದಿಟ್ಟ ಮುತ್ತೈದೆ ದೇಶದ ಮೇಲೆ ಕಾಣೇನು ಎಷ್ಟೇಳಲಾಕೆ ಚಲ್ವಿಕೆಯ. ಸಿರಿದೇವಿಗೆ ಪೂಜೆ ನೈವೇದ್ಯಗಳಾದವು ಬಡಿದವು 3 ಗಂಟೆಗಳು. ಬರಲಿಲ್ಲ ಮುತ್ತೈದೆ ಎಂದಾದಿ ಬಡಿಸಿಟ್ಟು ಸರ್ವರೂಟವನ್ನೇ ಮಾಡಿದರು. ಮೂರನೇ ವಾರ ಮುತ್ತೈದೆಗೇಳುವುದು ಮತ್ಯಾರಿನ್ ವಿಚಾರ ಮಾಡುವರು. ಮಾವನವರ ಮುದ್ದು ಮಾತ ನೋಡಿರಿ ಎಂದು ತಾನೋದಳಿನ್ನೊಬ್ಬ ಸೊಸೆಯು. ಮುಡಿಬಾಗಿ ಮುಚ್ಚಿಕೊಂಡೆಣ್ಣೆ ಕುಂಕುಮವನು ನಡೆದಳಿನ್ನೊಂದು ಓಣಿಯಲ್ಲಿ. ಬಡಬಾಡ ಬಂದು ಕೈ ಹಿಡಿದೆಣ್ಣೆ ಕುಂಕುಮವ ಕೊಡುವುದಿನ್ಯಾರಿಗೌತಾನವ. ಔತಾನವಲ್ಲಮ್ಮ ಅತಿ ಬಾಡವರು ನಾವು ಗತಿಯಿಲ್ಲ ಗೌರಿ ಹಬ್ಬಕ್ಕೆ. ಸುತರಾಡ್ಡ ಹೋಗ್ಯಾರ ಹುಡುಕುತ್ತ ಬಂದೆ ಬಿಡುದಾರಿ ಪತಿ ಬೈವ ನಿನ್ನ ಮನೆಯಲ್ಲಿ. ಒಗವೋತನದ ಮಾತಿನ ಬಗೆ ನಾನು ಬಲ್ಲೇನೆ ಹಗರಣಗಿತ್ತಿ ನೀನೌದು. ಮೊದಲಿನ ಶುಕ್ರವಾರ ಹೇಳಿ ಎನ್ನನೆ ಬಿಟ್ಟು ಬದಲು ಮುತ್ತೈದೆಗೇಳುವರೆ. 2 ವಾರವೂ ಹಸುಬುದಾಡಿ ಉಂಟಾಯಿತು ಬರಡ ಕಾಳಿನ ಊಟಂತೆ. ಕಡಲೆ ಊರಾಣ ಕರಿಕಡಬು ಕಾಸಿದ ಬೆಣ್ಣೆ ಕಾಸಿದ ತುಪ್ಪವ ಬಡಿಸೆನಗೆ. ಮೆಚ್ಚಿಕೊಂಡಾಕೆ ಮಾತಿಗೆ ಬೆರಗಾದಳು ಅಜ್ಜಿ ಕುಂಕುಮ ಎಣ್ಣೆ ಕೊಟ್ಟು. ನಿಶ್ಚಯವೇ ನಮ್ಮ ನೀ ಬರುವುದೇನೆಂದು ಈ ಕ್ಷಣ ಬರುವೇನೋಗೆಂದಳು. ಕೊಟ್ಟೆಣ್ಣೆ ಕುಂಕುಮ ತಟ್ಟನೆ ಬಂದಳು ಒಂದೊಂದು ಮಾಡಿ ವರ್ಣಿಸುತ್ತ.
ಇಂದಾಗ ಮನಕೆ ಬಂದಂತಡಿಗೆ ಮಾಡು ಹೀಗೆಂದು ಸಂತೋಷ ಪಡುವರು. ಕಡಲೆ ಊರಣ ಗಸಗಸೆ ಕೊಬ್ಬರಿ ಯಾಲಕ್ಕಿ ಪುಡಿ ದ್ರಾಕ್ಷಿ ಉತ್ತುತ್ತಿ ಅಳಕು ಕಲಸಿ ಕಲ್ಲು ಸಕ್ಕರೆ ಕರಿಕಡಬು ಬೆಣ್ಣೆ ಕಾಸಿ ತುಪ್ಪವ ಸೋಸಲಿ ಅಂದ. ಸಿರಿದೇವಿಗೆ ಪೂಜೆ ನೈವೇದ್ಯಗಳಾದವು ಹೊರಗಾರು ಗಂಟೆ ಬಡಿದವು. ಬರಿದು ಬಾರಿ ಸೇನೆ ಬರಿಯ ಮಾತಿನ ಜಾಣೆ ಬರಲಿಲ್ಲಗೆಂದು ನುಡಿದರು. ಹುಟ್ಟಿದ ಮೇಲಿಂತ ಕಡಬು ಕಂಡಿದ್ದಿಲ್ಲ ನಿಮ್ಮೂಟ ಉಂಡವರು ನಾವಲ್ಲ. ಮುತ್ತೈದೆ ಪುಣ್ಯದಿಂದ ಊಟ ದೊರಕಿತೆಂದರು ನಗುತ್ತ ನುಡಿದರು. ನಾಲ್ಕನೇ ವಾರ ನಾನೇಳಿ ಬರುವೆನೆಂದು ಆಕೆ ಹೋದಳು ಮಗನರಸಿ. ಬೇಕಾದವರು ಬಂದು ಕಾಡಿದರೂ ಕೂಡ ಯಾಕೆ ನಗೊಬ್ಬರ ಬಿಡೆಯೋ. ದೊಡ್ಡ ಬಾಗಿಲ ಬಿಟ್ಟು ದಿಡ್ಡ ಬಾಗಿಲ ಮುಂದೆ ಸದ್ದು ಮಾಡದೆ ಬರುತ್ತಿರಲು ವಜ್ರದ ಗೊಂಬೆಯಂತೊಳೆವ ಮುತ್ತೈದೆ ನಿಂತಿದ್ದಾಳಗೆದುರಿಗೆ ಬಂದು. ಸರ್ವರೊಳಗೆ ಹಿರಿಯ ಸೊಸೆಯು ನೀನೆಂಬಂತ ಗುರುವಾರ ಕಾಲಾಡಿ ನೀನು ಸರಿಯಾಗಿ ಮೂರು ವಾರೇಳಿ ಎನ್ನಾನೆ ಕೈಯ ದುಂಬುವ ಕಾರಣವೇನೆ. ಕರೆಯಲಿಕ್ಕೆ ಬರಲಿಕ್ಕೆ ಕಾಣೆ ನಿಮ್ಮನೆ ನಾನೇ ತಿರುಗುವೆ ನಾರದನಂತೆ. ಇರುವ ಮಂದಿರುವ ತೋರಿದರೀಗ ನಾ ನಿಮ್ಮ ಕರೆದೋಣಿಸುವೆ ನಿಮಗೆಂದಳು. ದೂರುಂಟು ನಮಗೆ ದಾರಿ ಅಸಾಧ್ಯವೋ ನೋಡಿ ಬಂದವರು ದಾರಿಲ್ಲ. ಆಹಾರ ನಿದ್ರೆ ಸಂಸಾರ ಸಮುದ್ರವು ಮೀರಿದವರಿಗೆ ಕಾಂಬುದು. ಅಂಗಳದೊಳಗಿನ ಅರಗಿಳಿ ಮರನೇರಿ ಮಾಗಿದ ಫಲವು ಮೆದ್ದಂಗೆ ಬೇಗ ಬಂದೀಗ ನಮ್ಮನೆಯಲ್ಲೂಟವ ಮಾಡಿ ತೇಗುತ್ತ ತೃಪ್ತಾಳಾಗುವೆನು. ಮಾಯಾದೇವಿಯ ಮಾಯಾ ಮಾತಿಗೆ ಮರುಳಾಗಿ ತಾ ಕೊಟ್ಟಾಳೆಣ್ಣೆ ಕುಂಕುಮವ. ಹೋದಾಳ್ಯಾರಕ್ಕ ಮಾಗೋಗು ಅಣ್ಣೆಂದು ಹೇಳಿಕೊಂಡಳು ಶಿಫಾರಸು. ಬೀದಿ ತಗೈದಾನೆ ವಾರ ಮುತ್ತೈದೆಗೆ ಇಂದು ನೀ ಹೇಳಿ ಬಾಯನುತ. ಹೆಂಡತಿ ಕರೆದು ಹೇಳಿ ಕುಂಕುಮೆಣ್ಣೆ ತಕ್ಕೊಂಡು ತಾ ನಡೆದಳು ಬೇಗ. ಬೀದಿ ಬಿಟ್ಟು ಬದಲಾದಿಗೆ ಬಂದಳು ಆದಿಗೆ ಬಂದಡ್ಡ ಕಟ್ಟಿ ನೀದಾಯ ಮಾಡಿ ಬಂದೆಯನಗೌತಣ ಆಧಾರದಿಂದೇಳುವುದಕ್ಕೆ. ಜಪಿಸಿ ಬಂದು ಔತಣವ ತಕ್ಕೊಂಡು ನೀ ತಪ್ಪಿಸಿಕೊಂಡು ಹೋಗೋದೆ.
ಒಪ್ಪತ್ತಾದರೆ ಊಟ ಮಾಡುವರ ಮಾತು ಒಪ್ಪಿಕೊಂಬುದೇ ಕೇಳಮ್ಮ. ಬಂದಾಹುತನ ಗಂಡು ಮಕ್ಕಳು ಭಾಗ್ಯ ಒಲ್ಲೆಂಬೋರುಂಟೆ ಲೋಕದಲ್ಲಿ. ಕಂಡಲೌತನ ಹೇಳಿ ಕರೆಯದಿರುವುದೇ ಚಂದವೇ ನಿಮ್ಮ ನಡತೆಯೋ. ಲಕ್ಷಣವಂತೆ ನಾನೆದುರಿಗೆ ಬಂದರೆ ಲಕ್ಷಣ ಶುಭ ಶಕುನಗಳು. ಈಕ್ಷು ಮೇಲೆ ಜೇನು ಇಟ್ಟಂತೆ ಬರುವೇನು, ಲಕ್ಷ್ಮೀಶರಿಗೆ ನಾನು ಕೊಡುವೇನು, ಅವಕಾಶ ಕೊಡುವೇನು ಸವಕಾಶ ಅಡಿಗೆ ಮಾಡೋ ದಿವಕರ ಮುಳುಗೋ ಕಾಲದಲ್ಲಿ. ದನಕಾರು ಬರುವ ವೇಳೆಗೆ ನಾನು ಬರುವೇನು ಮನಕ್ಕೆ ಸಂದೇಹ ಬೇಡೆಂದು. ಅಂಗಳ ಸಾರಿಸು ರಂಗ ತೋರಣ ಕಟ್ಟಿ ರಂಗವಲ್ಲಿಯ ಚಿತ್ರ ಬರೆದು ಅಂಬಾರು ದಿನ ಕಡ್ಡಿ ಅರಮನೆ ಬಾಗಿಲ ಮುಂದೊಂದ ನಡೆಸು ಹಿಲಾಲು. ಮಡಿಸೀರೆಯನೆ ಬಿಟ್ಟು ಮಡಿಪೀತಾಂಬರವನುಟ್ಟು ಕಡಗ ಕಂಕಣ ಕೈಯಲ್ಲಿಟ್ಟು ದೃಢವಾದ ಮುತ್ತಿನ ಮುಖ ಓರಂದೊಡ್ಡಿಗೆ ಬೋಡು ಬಾವುಲಿ ಒಳೆಯುತ್ತಲೇ ಕಂಚು ಕಲಶ ಕದಳಾರತಿ ತಕ್ಕೊಂಡು ಮುಂಚೆ ಬಂದಿದ್ರು ಗೊಂಡೆನ್ನ ಮಿಂಚಿನಂತೊಳೆವ ಚಿನ್ನದ ಅಲಿಗೆ ತೂಗೋ ಮಂಚದಿ ಬಂದು ಕೊಡುವೇನು. ಅರಮನೆಯಲ್ಲಿ ನಾವಿರುವ ಮೂರಂಕಣ ಮನೆ ಮುಂದೆ ಮುರುಕು ಚಪ್ಪರವು ಮರದ ಮಾಣೆ ನಮ್ಮಲ್ಲಿರುವುದೇ ಅಲಿಗೆಯ ತೂಗು ಮಂಚಲ್ಲಿ ತರುವೇನೆ. ಬಂಗಾರದ ಬಾಳೆ ಎಲೆ ಬೆಳ್ಳಿ ಬಟ್ಟಲು ಮಂಡಿಗೆ ತುಪ್ಪ ಸಕ್ಕರೆಯು ಉಂಡು ಕೊಡುವೇನೆ. ಕುಂದಾಣ ಕೆತ್ತಿದ ತಬು ಕೇಳಿ ತಂದು ನೀಡೆನಗೆ ತಾಂಬೂಲ ಹಚ್ಚಿದ ಮೇಲೆ ಚುಟ್ಟಲೇಲಿ ಸುಣ್ಣ ಹಚ್ಚಿಕೊಂಡರೆ ನಾನರಿಯೇ. ಕರ್ಪೂರದ ಅಡಿಕೆ ಮುತ್ತಿನ ಸುಣ್ಣ ಬಿಳಿ ಎಲೆ ಹಚ್ಚಿ ನೀ ಮಡಚಿ ಕೊಡೆನಗೆ. ಬಂಗಾರವೆಂಬುದು ನಮ್ಮ ಕಂಗಳು ಕಂಡಿಲ್ಲ ಮಂಗಳ ಸೂತ್ರದೊಂದರತು. ಕುಂದಾಣದ ತಬಲಕ್ಕಿ ಒಡಕೊಂಡು ಇತ್ತಾಳೆ ತುಂಡಾದ ತಾಟೊಂದಿರುವುದು. ಮಡಿಸೀರೆ ಬಿಟ್ಟರಿನ್ನೊಂದು ಸೀರೆ ಎನಗಿಲ್ಲ ಮಡಿಪೀತಾಂಬರವೇ ಕಂಡಿಲ್ಲ. ಕಡಗ ಕಂಕಣವಿಲ್ಲ ಕೈಯ ಗಾಜಿನ ಬಳೆ ಇರಲು ಮನೆ ಮಾಟ ನಮಗೆ. ಬುಟ್ಟದ ಬೋಗೋಡಿ ಅಂಚು ಜರತಾರಿ ಚಿನ್ನದ ತಳಕಿರುವ ಕುಪ್ಪಾಸ ಒಲಿಸಿ ಕೊಟ್ಟರೆ ಒಂದರ ಕ್ಷಣ ತೊಟ್ಟು ನಿಮಗೆ ಕೊಟ್ಟು ಬಿಡುವೆ. ಹುಟ್ಟು ಬಡವರು ನಾವಷ್ಟೇ ದಾರಿದ್ರರು ನಿತ್ಯ ಯಾತ್ರೆಯಲ್ಲಿ ಬದುಕುವವರು. ಚಿತ್ತಕ್ಕೆ ತಂದು ನಿದಯ ಮಾಡಿ ಬರುವುದೆಂದಸ್ತ ಮುಗಿದು ಹೇಳಿದಳು. ಮತ್ತೆ ಮಹಾಲಕ್ಷ್ಮಿ ಪಚ್ಚ ಕರ್ಪೂರ ಪುನಗಿನ ಎಣ್ಣೆ ಸಂಪಿಗೆಯ ತೈಲ ಕಸ್ತೂರಿ ಬೆರೆಸಿದ ಬಿಸಿ ನೀರು ಅರಿಶಿನ ಹಚ್ಚಿ ತಾನೇರ ಕೊಂಡಳಾಗ. ಸುರುಳಿ ಗುರುಳಾಗಿ ಬೈತಲೆ ತಿದ್ದಿ ತುರುಬಾಕಿ ಚೌರಿ ರಾಗಟಿ ಚಂದ್ರ ಗೊಡ್ಯ ಗಿಳಿತಜ್ಜಿ ಹರಳ ಬಂಗಾರ ಕೇದಿಗೆ ಮೇಲೆ ಅರಳ ಮಲ್ಲಿಗೆ ಮಾಲೆ ಮುಡಿದು ಬಿಚ್ಚಿ ತಾನುಟ್ಟಳು ಬಿಳಿಯ ಪೀತಾಂಬರ ಅಚ್ಚ ವಜ್ರದ ಶರಗೊದ್ದು ಕೊತ್ತಾಣೆ ಕುಪ್ಪಸ ಮುತ್ತಿನ ಗೊಂಡ್ಯ ತೋಳಿಗೆ ಕಟ್ಟುತ್ತಿದ್ದರು ಬಾಜು ಬಂದು ವಜ್ರದ ವಂಕಿ ನಾಗಮೂರಡ್ಡಿಗೆ ಗೆಜ್ಜಡ್ಡಿಗೆ ಕೊರಳಲ್ಲಿ ದೊಡ್ಡ ಸರಿಗೆ ಮೇಲಡ್ಡಿಗೆ ಮುತ್ತಿನ ಕೆಂಪು ತಳಕು ಬಳಕು ಹೊಳೆಯುತ್ತಲೇ ಪುತ್ತಳಿ ಸರ ಚಂದ್ರ ಮೋನ ಮಾಲೆ ಕಟ್ಟಿದಳಾಗ ಕಂಠಿ ಕಾಟಾಣಿ ಪಚ್ಚ ಮಾಣಿಕ್ಯ ರತ್ನ ಪದಕ ಅದರ ಮೇಲೆ ಜತ್ತಾರಿ ನಲಿದಾಡುತ್ತಿರಲು ಕಡಗ ಕಂಕಣ ಅತ್ತ ಕಡಗ ಕಮಲದ್ವಾರ್ಯ ನಡುವಿಗೆ ನವರತ್ನ ಪಟ್ಟಿ ಬಿಡಿಮುತ್ತು ಬಿಗಿದೊಜ್ರವಾಲೆ ಬೂಗೋಡಿ ಚಂದ್ರ ಮುರವು ಅಮುತ್ತಿನ ಸರಪಳಿಯು ಸಾಲು ಕುಂದಾಣಿ ದಾಣಿ ಮುತ್ತಿನ ಮುಖರ ಬೂಲಕು ಬಾಲಕ ದೊಜ್ರಾರಳು ತಿಡಿ ಕಾಡಿಗೆ ಹಚ್ಚಿ ತಿದ್ದಿ ಕುಂಕುಮ ಹಚ್ಚಿ ಮೇಲೆ ಜೋಳದ ಕೋಡಿಯಂತೆ ಪಿಲ್ಲೆ ಕಾಲುಂಗುರ ಹುಲ್ಲುರುಳಿ ಪೈಜಾಣಿ ಗಲ್ಲು ಗಲ್ಲೆಂದೆಜ್ಜೆ ನಿಡುತ್ತಾ ತೆಳ್ಳನ್ನೇ ಪಾದ ಪುತ್ತಾಳಿಯಂತೆ ಚಿನ್ನದ ಬಳ್ಳಿ ಅಂದದಿ ಬಳಕುತ್ತಲೇ ಬೆಳ್ಳನೆ ಬೆಳ್ಳಿಯ ಮಿಳ್ಳಿ ತನ್ನುಗುರು ಬಳ್ಳಿನಲ್ಲಿ ಹಿಡಿದಲ್ಲಾಡಿಸುತ್ತಲೇ ಗಲ್ಲ ಮಿಂಚುಗಳಂತೆ ತಳತಳಿಸುತ್ತ ಬೀದಿಯಲ್ಲಿ ಬಂದಳು ಗಜಗಮನೆ. ದೇವಾಲೋಕದಿಂದ ಇಳಿದಿಲ್ಲಿ ಬಂದಾಳೋ ಹರಿಸತಿಯೋ ಅರಸುತ್ತಲೋ ಮೋರೆ ನೋಡಲು ಮೂರ್ಛೆ ಬರುವುದೋ ದಾರು ಮುಂಗಾರು ಮಿಂಚುಗಳಂ ತೋರುವುದು. ಇಂದ್ರ ನರಸಿಯೋ ಚಂದ್ರಮನ ರೋಹಿಣಿಯೋ ಸುಂದರ ಸೂರ್ಯ ನರಸಿಯೋ.
ಸುಂದರ ಸೂರ್ಯ ನರಸಿಯೋ ರತಿಯೋ ರೇವತಿಯೋ ಅರುಂಧತಿಯೋ ಪಾರ್ವತಿಯೋ ಭಾರತಿ ಭಾಗ್ಯವಂತೆ ಸರಸ್ವತಿಯೋ ಪತಿಗಳೈವರ ಪಾಂಡವರ ರಸಿಯೋ ದ್ರೌಪದಿ ಬಂದಾಳಿಲ್ಲಿ ಎಂಬುವರು. ಸತ್ಯಭಾಮೆಯೋ ರುಕ್ಮಿಣಿ ಜಾಂಬುವಂತೆಯೋ ಅಷ್ಟಮ ಶ್ರೀಯರೊಳಗೆ ಈಕೆ ಯಾರೋ ಶ್ರೇಷ್ಠ ವೈಕುಂಠ ಕೊಲ್ಲಾಪುರ ಮಹಾಲಕ್ಷ್ಮಿ ಬಿಟ್ಟಿಲ್ಲಿ ಬಂದಾಳೆಂಬುವರು. ಹಸ್ತ ಮುಗಿವಾರು ಸಾಷ್ಟಾಂಗವೆರಗುವಾರು ಇತ್ತ ಬಾ ಎನ್ನುತ್ತ ಕರೆಯುವರು. ಇವತ್ತು ಸಂಪತ್ತು ಶುಕ್ರವಾರ ಸಾಕ್ಷಾತ್ ಲಕ್ಷ್ಮಿ ಬಂದಾಳಿಲ್ಲೆಂಬುವರು. ರಾಜಾದಿರಾಜರೆಲ್ಲರೂ ನಿಂತು ನೋಡಲು ಲಾಜವಾರದ ಗೊಂಬೆಯಂತೆ ಭೋಜನ ಕೆತ್ತ ಹೋಗುವಳು ನೋಡೋಣೆಂದು ಭೋಜನ ನಿಂತು ನೋಡುವರು. ಮುಡಿಬಾಗಿ ನಡೆಯುತ್ತಾ ಮುಡಿದುದ್ದೂರಿಸುತ್ತಾ ಮುಗುಳು ನಗೆಯಿಂದ ನಗುತ್ತಾಲಿ ಎಡಬಾಲದಲ್ಲಿ ದಾರಿ ನೋಡುತ್ತಾ ನಡೆದಾಳು ಬಡವರ ಮನೆಗೆ. ಸಿರಿದೇವಿ ತಾ ಕಣ್ಣು ತೆಗೆದು ನೋಡುತ್ತಲೀರೇ ಅರಮನೆಯ ಈ ತಾಕ್ಷಣದಿ ಸುರಗಿ ಮಲ್ಲಿಗೆ ಶಾವಂತಿಗೆ ನಾನಾ ಫಲಗಳು ವನವಾದ ವಾಮಾನೆ ಸುತ್ತ ಪಚ್ಚದಂತೊಳೆವ ಶ್ರೀ ತುಳಸಿ ದೇವಿಯರಲ್ಲಿ ಅಚ್ಚ ವಜ್ರದ ಗೊಂಬೆಯಂತೆ ತಾನಲಿಯುತ್ತ ಇತದೇ ಅರ್ಚಿತವಾದ ಕುರ್ಚಿಯಲ್ಲಿ ಬಂದು ಕೂಡುವಳು. ಬಡವನ ಮಡದಿಗೆ ಒಡವೆ ವಸ್ತ್ರವಾಯಿತು ಕಡಗ ಕಂಕಣವು ಕೈಯಲ್ಲಿ ಮಡಿಸಿರುಟ್ಟುದ್ದೋಗಿ ಮಡಿಪೀತಾಂಬರವಾಯಿತು. ಆಗ ಮರೆದೋರು ಗೊಂಬುವರು. ಗಂಧ ಕುಸುಮ ಅರಿಶಿನ ದಿವ್ಯ ಬುಕ್ಕಿಟ್ಟು ತಂದಚ್ಚಿ ತಿಲಕ ಪಾಣಿಗೆ ದುಂಡು ಮಲ್ಲಿಗೆ ಮಾಲೆಯ ಪಾರಿಜಾತ ಸಂಪಿಗೆ ಮಾಲೆ ದಂಡೆ ಮುಡಿಸುವರು ಜಡೆ ಮುಡಿಗೆ. ಕಿತ್ತಾಲೆ ಫಲವು ಕೊಬ್ಬರಿ ಬಟ್ಟಲೋಳು ಓರಿ ಕೂಡದೆ ಹಾಕೆಡೆಯ ತುಂಬುವರು ಹಿಡಿದು ಕುಂದಾಣ ಅರಿವಾಣದೊಳಾಡದೆ ಪಾಡುತ್ತಾ ಮಾಡಿ ಮುತ್ತಿನಾರತಿಯ ಎಡಬಾಲದಲ್ಲಿಟ್ಟು ಮರವನ್ನೇ ಬೀಸುವರು ಹಿಡಿದು ನೋಡುವರು ಈ ಲಾಲು. ಬಿಡಿ ಮಲ್ಲಿಗೆ ತಂದು ನಳಿನ ಮುಖಿಗಾಸರು ಸಡಗರದಿಂದೆದ್ದಾಳಾಗ. ಇಂದಿರೇ ದೇವಿ ಆನಂದದಿಂದ ಕುಳಿತೀರೇ ಇಂದ್ರಾದಿಸುರರು ನೋಡುತ್ತಲೇ. ಮುಡಿದಾರ ಮಲ್ಲಿಗೆ ಮಳೆಯು ಕಳೆದರಾಗದೊಂದು ಬಿಬೇರಿಯ ಒಡೆದಾರು. ಲಕ್ಷ್ಮೀ ದೇವಿ ತಾಪಕ್ಕನೆ ಬಂದಳು ಒಕ್ಕಳು ದೇವರ ಮನೆಯ ಚೊಕ್ಕ ಚಿನ್ನದ ಕೊಡನಾಗ ತಾನಾಗಿ ತೂಗೋ ಮಾಣಿಕ್ಯ ಮಂಚದಲ್ಲಿ ಕೂಡುವಳು. ರತ್ನ ಮಾಣಿಕ್ಯ ನವರತ್ನದ ಹೊನ್ನೋಣವು ಚೊಕ್ಕ ಚಿನ್ನದ ಮೂರು ಹಾರಗಳು, ಬಣ್ಣದವಳ ಮುತ್ತು ಬಾರಿ ಬಂಗಾರ ಮಂದಿ ಬಿಂದಿಗೆ ನೋಡುತ್ತಿಹರು. ಶುಕ್ರವಾರವೇ ಶುಭಕಾಲ ಇವರಿಗೆ ಸಿಕ್ಕಳು ಸಿಂಧು ನಂದನೆಯು. ಲೋಕಸ್ಥ ಭಾಗ್ಯ ಭಂಡಾರ ಜಯಲಕ್ಷ್ಮಿ ಸಿಕ್ಕಿದಾಳಿವರಿಗೆಂಬುವರು. 4 ವಾರದ ಎಲೆ ತೆಗೆದು ನೋಡುತ್ತಲಿರೆ ಹಾಕಿದನ್ನವು ಆಣಿ ಮುತ್ತು. ಪಾಕ ಪಚ್ಚೆ ಪರಮಾನ್ನವು ಬಂಗಾರ ತರ್ಜಿತ ಬಾಳೆ ಎಲೆಯು. ಬಂದು ನೋಡಿದರು 4 ಮಂದಿ ಸೊಸೆಯಾರು ಹಂಚಿಕೊಂಡಾಗೊಂದೊಂದೆಲೆಯ. ಹಿಂದೆ ಮಾಡಿದ ಪುಣ್ಯ ಬಂದೊದಗಿತು ನಮಗೆಂದು ಸಂತೋಷ ಪಡುವರು. ಕರ್ಪೂರದ ರತಿ ಮಾಡಿ ಕಾಯಿ ಒಡೆದು ಬುಕ್ಕಿಟ್ಟು ಕುಂಕುಮ ಹಚ್ಚುವರು. ಪಟ್ಟಣದ ಜನರ ಪತ್ತಲ ಸೀರೆ ಕುಪ್ಪಸ ಲಕ್ಷ್ಮಿ ಉಡುಗೊರೆ ಕೊಡುವರು. ಬಡವರ ಮನೆ ನಡೆದು ಬಂದ ಭಾಗ್ಯವ ಕೊಡುವಾಗ ಕೂತಂತ ಕಥೆಯೋ ಭಕ್ತಿಲಿಂದೇಳಿ ಕೇಳಿದ ಜನರಿಗೆ ಸಾಯುಜ್ಯ ಪದವಿ ಕೊಡುವಳು. ಮುದದಿಂ ಮೂರ್ಜಾಗದೊಡೆಯ ನಾರಾಯಣನ ಎದೆಯಲ್ಲಿರುವ ವರಲಕ್ಷ್ಮಿ ನಮ್ಮ ಸದನಕ್ಕೆ ಬಂದು ಸಂಪತ್ತು ಶುಕ್ರವಾರ ಸಮದೃಷ್ಟಿಯಿಂದ ನೋಡಿದಳು. ಗಂಡ ಹೆಂಡಿರು ಕೂಡಿ ಬ್ರಾಹ್ಮಣರೊಡಗೂಡಿ ಉಂಡು ವೀಳ್ಯವನೇ ತಕ್ಕೊಂಡು ಮಂದಾಗಮನೆ ಲಕ್ಷ್ಮಿ ಮಹಿಮೆ ಕೊಂಡಾಡುತ್ತಾ ಆನಂದರಾಗಿರುತ್ತಿದ್ದರವರು. ಕಿವುಡಾಗೆ ಕಿವಿ ಕೊರಡಾಗೆ ಕಣ್ಣು ಬರುವುದು ಬರಡ ಕಾಳೈನವಾಗುವುದು. ಹಡೆಯಾದ ಬಂಜೆ ಹೊಟ್ಟೆಲಿ ಮಕ್ಕಳಾಗುವುದು ಪಡೆದವರು ಇಷ್ಟ ಫಲಗಳ. ದನಕಾರು ತಳಿಯಾಗಿ ಧನಧಾನ್ಯ ಬೆಳೆಯಾಗಿ ಅನುಗಾಲ ಶುಭ ಕಾರ್ಯವಾಗಿ ಬರಿ ಕುಂಕುಮರಸಿನ ಮಾಂಗಲ್ಯ ಮುತ್ತೈದೆ ತನದಾವನವಾಗಿ ಕೂಡುವಳು. ಸಮಾಜವರದ ಸುಧಾಮ ಸಕನಾದ ಸ್ವಾಮಿ ಶ್ರೀಹರಿ ಮೋಹದ ಸತಿ ಶ್ರೀ ಮಹಾಲಕ್ಷ್ಮೀ ಪೂಜೆಯ ಮಾಡಿದವರಿಗೆ ಭೀಮೇಶ ಕೃಷ್ಣ ತಾನೊಲಿವ.